ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಒಂದು ಕೋಮಲ್ನ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತಾ ಇದೆ. ಈ ಒಂದು ಮಹಾಚುನಾವಣೆಯಲ್ಲಿ ಇಡೀ ಕರ್ನಾಟಕದ ಒಂದು ಕೇಂದ್ರ ಬಿಂದುವಾಗಿರತಕ್ಕಂಥ ಈ ಚುನಾವಣೆಯಲ್ಲಿ ಯಾರು ಅಧ್ಯಕ್ಷರಾಗ್ತಾರೆ ಅನ್ನೋ ಪ್ರಶ್ನೆ ಇತ್ತು. ಕಳೆದ ಒಂದು 2-3 ತಿಂಗಳಿಂದ ಎಲ್ಲರಲ್ಲೂ ಕುತೂಹಲ ಕೆರಳಿಸಿತ್ತು. ಈ ಒಂದು ಮಹಾಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಸಾಕಷ್ಟು ಜನ ಗೆದ್ದಿದ್ರು. ಆದರೆ ಯಾರು ಅಧ್ಯಕ್ಷಗಿರಿ ಆಗಬೇಕು ಅಂತ ಇವತ್ತು ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗಿ ಇವತ್ತು ಚುನಾವಣೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಶಾಸಕರು, ಮಾಲೂರು ತಾಲೂಕಿನ ಶಾಸಕರು, ಅಭಿವೃದ್ಧಿ ಹರಿಕಾರರು, 3 ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಹ್ಯಾಟ್ರಿಕ್ ನಿರ್ದೇಶಕರು ಅನಿಸ್ಕೊಂಡಿರ್ತಕ್ಕಂಥ ನಮ್ಮ ಮಾಲೂರು ತಾಲೂಕಿನ KY ನಂಜೇಗೌಡರು ಇವತ್ತು ಉಮೇದುವಾರಿಕೆಯನ್ನು ಸಲ್ಲಿಸುವ ಮುಖಾಂತರ ಕೇವಲ ಏಕೈಕ ಅಭ್ಯರ್ಥಿಗಳಾಗಿ ಉಮೇದುವಾರಿಕೆಯನ್ನು ಸಲ್ಲಿಸಿದ್ರು. ಅದರಿಂದ ಅವರನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇರತಕ್ಕಂಥದ್ದು ನಾವು ನೋಡ್ತಾ ಇದ್ದೀರಿ. ಈ ಒಂದು ಕಾರಣಕ್ಕಾಗಿ ಅವರೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವರು ಗೋಲ್ಡನ್ ಡೈರಿ ಏನು ಕೊಟ್ಟಿದ್ದಾರೆ, ಐಸ್ ಕ್ರೀಮ್ ಪ್ಲಾಂಟ್ ಏನು ಕೊಟ್ಟಿದ್ದಾರೆ, ಸೋಲಾರ್ ಪ್ಲಾಂಟ್ ಏನು ಕೊಟ್ಟಿದ್ದಾರೆ, ಇಡೀ ತಾಲೂಕಿನಾದ್ಯಂತ ಅಲ್ದಿರ 2 ಜಿಲ್ಲೆಗಳಲ್ಲೂ ಕೂಡ ಇವತ್ತು ಅಧ್ಯಕ್ಷರಾಗಿ ಅವರು ಒಂದು ಕಾರ್ಯವೈಖರಿಯನ್ನು ಮೆಚ್ಚಿ ಸಾಕಷ್ಟು ನಿರ್ದೇಶಕರು ಅವರ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ರು. ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಹೈಕಮಾಂಡ್ ಆದಂತಹ ಸಿದ್ದರಾಮಯ್ಯವರಾಗಿರ್ಬೋದು, DK Shivakumar ಅವರಾಗಿರ್ಬೋದು, ವಿಶೇಷವಾಗಿ ನಮ್ಮ ಸಹಕಾರಿ ಸಚಿವರಾದಂತಹ KN ರಾಜಣ್ಣವರಾಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಸುರೇಶ್ ಕುಮಾರ್ ಸಾಹೇಬರಾಗಿರ್ಬೋದು, ನಮ್ಮ ಜಿಲ್ಲೆಯ ಹೈಕಮಾಂಡ್ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಸಾಹೇಬರಾಗಿರ್ಬೋದು, ವಿಶೇಷವಾಗಿ ಕೊತ್ತೂರು ಮಂಜಣ್ಣವರಾಗಿರ್ಬೋದು, ಕೋಲಾರ ಶಾಸಕರು ಅನಿಲ್ ಕುಮಾರ್ ಅಣ್ಣವರಾಗಿರ್ಬೋದು, ಎಲ್ಲ ಭಾಗವಹಿಸಿ ಇವತ್ತು ಅವರನ್ನು ಮತ್ತೊಂದು ಸಾರಿ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅವರ ನೇತೃತ್ವದಲ್ಲಿ ಅಂತ ಯಾವುದೇ ರೀತಿ ಹಿನ್ನಡೆಯನ್ನು ಬಗ್ಗಿಸದೆ 3ನೇ ಬಾರಿಗೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ, ಅವರನ್ನು ಉಪ ಉಮೇದುವಾರಿಕೆ ವಹಿಸೋದಕ್ಕೆ ಎಲ್ಲರೂ ಕೂಡ ಬೆಂಬಲವನ್ನು ಕೊಟ್ಟು ಅವರನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಇಡೀ ಮಾಲೂರು ತಾಲೂಕಿನಾದ್ಯಂತ, ಇಡೀ ಜಿಲ್ಲೆಯಾದ್ಯಂತ ನಮ್ಮ ನಂಜೇಗೌಡರ ಅಭಿಮಾನಿಗಳು, ಬೆಂಬಲಿಗರು, ನಮ್ಮ ಪಕ್ಷದ ಕಾರ್ಯಕರ್ತರು ಅವರಿಗೆ ಈ ಒಂದು ಸುಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೈ ಕಾಂಗ್ರೆಸ್ ಪಾರ್ಟಿಗೆ, ನಂಜೇಗೌಡರಿಗೆ, ನಂಜೇಗೌಡರಿಗೆ.
ಹ್ಯಾಟ್ರಿಕ್ ಅಧ್ಯಕ್ಷರು ನಂಜೇಗೌಡರಿಗೆ, ಕಿಂಗ್ ನಂಜೇಗೌಡರಿಗೆ, ಡೈರಿ ಅಧ್ಯಕ್ಷರಾದ ನಂಜೇಗೌಡರಿಗೆ, ಕೊತ್ತೂರು ಮಂಜಣ್ಣವ್ರಿಗೆ, ಅನಿಲ್ ಕುಮಾರ್ ಅವ್ರಿಗೆ, ರಮೇಶ್ ಕುಮಾರ್ ಸಾಹೇಬ್ರಿಗೆ, ಜೈ ಬಲೋ ಸಿದ್ದರಾಮಯ್ಯನವ್ರಿಗೆ, ಜೈ ಬಲೋ DK Shivakumar ಅವ್ರಿಗೆ, KN ರಾಜಣ್ಣವ್ರಿಗೆ, ಸುಧಾಕರ್ ರೆಡ್ಡಿ ಅವ್ರಿಗೆ.